ಸುಮ್ ಸುಮ್ಮನೆ ವ್ಯರ್ಥ ಕಾಲ ಕಳೆದ್ರೆ ಅದಕ್ಕೆ ಮನುಷ್ಯ ಜನ್ಮ ಅನ್ನಂಗಿಲ್ಲ. ಹಣ ಗಳಿಸದಿ ನಿನ್ನ ಮಕ್ಕಳಿಗಾಯ್ತು. ಅದಕ್ಕೆ ಹೇಳದವ, ಸುಮ್ ಸುಮ್ಮನೆ ಕೆಲವು ಮಂದಿ ಪ್ರಶ್ನೆ ಮಾಡ್ತಿರ್ತಾರೆ, ಅದು ಹಾಂಗಂದ್ರೆ ಹ್ಯಾಂಗ್ರಿ, ಇದು ಹಿಂಗಂದ್ರೆ ಹ್ಯಾಂಗ್ರಿ, ಹಿಂಗ್ ಮಾಡಿದ್ರೆ ಹ್ಯಾಂಗ ಆಗ್ತದ್ರಿ, ಹಾಂಗ ಮಾಡಿದ್ರೆ ಹ್ಯಾಂಗ, ಹ್ಯಾಂಗ ಮಾಡಿದ್ರೆ ಏನೂ ಆಗಂಗಿಲ್ಲ. ಮಡಿವಾಳಪ್ಪ ಹೇಳ್ತಾನೆ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದ ನೆನಸಪ್ಪ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ ಮನಸ್ಸಿಗೆ ಬಂಧನ ಮಾಡಪ್ಪ, ಯಾಕಪ್ಪ ಓಹೋ ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದ ನೆನಸಪ್ಪ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದ ನೆನಸಪ್ಪ. ಕವಿಗಳು ಹುಟ್ಟಿದ್ದು ಯಾರ್ಲಿಂದ? ಸಂಸಾರಲಿಂದ ಹುಟ್ಟ್ಯಾರ. ಒಂದು ಹಿಟ್ಟು ಇರ್ತದ ಅಥವಾ ಒಂದು ಗೋಧಿ, ಆ ಗೋಧಿ ಹಿಟ್ಟಿಲಿಂದ ಏನೆಲ್ಲ ಮಾಡ್ಬೋದು ನೀವು. ಅದರ್ಲಿಂದ ಹೋಳಿಗೆ ಮಾಡ್ತೀರಿ, ಅದರ್ಲಿಂದ ಚಪಾತಿ ಮಾಡ್ತೀರಿ, ಅದರ್ಲಿಂದ ಚಕೋಲಿ ಮಾಡ್ತೀರಿ, ಅದರ್ಲಿಂದ ಚಪಾತಿ ಏನೇನು ಮಾಡ್ತೀರಿ ನೀವೆಲ್ಲ, ಕಡುಬು ಮಾಡ್ತೀರಿ. ಒಂದೇ ಹಿಟ್ಟ ಎಷ್ಟೆಲ್ಲ ಆಗ್ತದ ನೋಡ್ರಿ. ಅದಕ್ಕೆ ಮೂಲ ಪರಮಾತ್ಮನಿಂದ ಬಂದಿರತಕ್ಕಂಥ ಶಕ್ತಿಗಳೇನದಾವ ಅದು ಆದಿಶಕ್ತಿ, ಶಿವ ಮತ್ತು ಶಕ್ತಿ ಎರಡು ಒಂದಾದ ಬಳಕ. ಅದಕ್ಕಂದ ನಾವು ಪರಮಾತ್ಮ ಹೆಂಡತಿಗೆ ಏನಂದಾನ, ಅರ್ಧ ಅಂಗಿ, ಅರ್ಧ ಅಂಗಿ ನೀ ಇದ್ದಿ, ಅರ್ಧಾಂಗಣಿ. ಅಂಗ ಅರ್ಧ ನಾ ಇದ್ದೀನಿ, ಅಂಗ ಅರ್ಧ ನೀ ಇದ್ದೀಯ. ನನ್ನ ದೇಹ ಅರ್ಧ ನೀ ಇದ್ದೀಯ, ಅರ್ಧ ನಾನದೀನಿ. ಅಂದ್ರೆ ಪರಮಾತ್ಮ ಪ್ರಪಂಚದಾಗ ಅದಾನಂತೀರ ಇಲ್ಲಂತೀರಿ? ನನಗೆ ಬಹಳ ಪ್ರಶ್ನೆ ಮಾಡಿದ್ರು ಕೆಲವು ಮಂದಿ, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿರ್ತಾರೆ. ಇಲ್ಲಿನ ಚಿಟ್ಟಿ ಬಂದಿಲ್ಲ, ಕೆಲವು ಕಡೆ ಚಿಟ್ಟಿ ಕೊಡ್ತಾರ. ಏನಂತ ಕೊಡ್ತಾರಂದ್ರ, ಪ್ರಯತ್ನ ದೊಡ್ಡದು ಏನು ಹಣಿಬಾರ ದೊಡ್ಡದು? ಯಾವತ್ ದೊಡ್ಡದು? ಪ್ರಯತ್ನ ದೊಡ್ಡದ? ಡಾಕ್ಟರ್ ಆಪರೇಷನ್ ಮಾಡ್ತಾನ, ಅಷ್ಟು ಸಕ್ಸಸ್ ಆಗ್ತಾವ? ಆಪರೇಷನ್ ಮಾಡೋದಾದ ಬಳಕ ಒಂದು ಮಾತು ಹೇಳ್ತಾನ, ನಂದು ಎಷ್ಟು ಪ್ರಯತ್ನ ಅದ ಅದು ಮಾಡೀನಿ. ಅವನ ಹಣಿಬಾರ ಅವ ಉಳಿದ್ರ ಬಿಟ್ರ ಅವನ ಹಣಿಬಾರ. ಈಗ ಹೇಳ್ರಿ, ಪ್ರಯತ್ನ ದೊಡ್ಡದು ಏನು ಹಣಿಬಾರ ದೊಡ್ಡದು? ಪ್ರಯತ್ನ ಮಾಡಿ ನಾ ಇವೆರಡು ಮಕ್ಕಳಿಗೆ ಹಡ್ದೀನಿ. ನಾ ಮಾಡೋ ಕೆಲಸ ಅವ್ರು ಮಾಡು ಅಂದ್ರ ಅವ್ರ ಹಣಿಬಾರದು. ಮತ್ತ ದೊಡ್ಡದು ಯಾವಾಗ ಆಗ್ತದೆ? ಪ್ರಯತ್ನ ದೊಡ್ಡದು ಏನು ಹಣಿಬಾರ ದೊಡ್ಡದು? ಹಣಿಬಾರ ಅಂತೇಳಿ ಮನೆ ಕುಂತರ ಆತದ? ಪ್ರಯತ್ನ ಮಾಡಿ ಇಲ್ಲಿಗೆ ಬಂದೀರಿ, ಏನೇನೇನೋ ಮಾಡಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತೀರಿ, ಪ್ರಯತ್ನ ಮಾಡ್ತೀರಿ. ನಾ ಕೇಳ್ತೀನಿ ಹಿಂಗ್ ಪ್ರಶ್ನೆ ಮಾಡೋರಿಗೆ, ನೀರ, ಗಾಳಿ, ಬೆಂಕಿ. ನೀವು ಅಡಿಗೆ ಮಾಡ್ಬೇಕಾದ್ರೆ ಮೂರು ಬೇಕು. ಬೆಂಕಿ ಹಚ್ಚದಾಗ ನಿಮ್ಮದು ಹಂಚು ಕಾಯ್ತದ, ಅಥವಾ ನೀವು ನೀರು ಹಾಕಿ ಅಂದ್ರೆ ನೀರು ಕಾಯ್ತಾವ. ಅಲ್ಲಿ ನೀರ್ನು ಬೇಕು, ಬೆಂಕಿನೂ ಬೇಕು. ಬೆಂಕಿ ಹತ್ಬೇಕಾದ್ರೆ ಗಾಳಿ ಉಫ್ ಅಂತ ಉದ್ರಕ್ ಬೆಂಕಿ ಹತ್ತದ. ಗಾಳಿನೂ ಬೇಕು, ನೀರ್ನು ಬೇಕು, ಬೆಂಕಿ ಬೇಕು. ದೊಡ್ಡದು ಯಾವುದು ಇದ್ರಾಗ? ದೊಡ್ಡದು ಯಾವುದು? ಬೆಂಕಿನೋ, ಗಾಳಿನೋ, ನೀರು? ಇವು ಮೂರು ಇದ್ದಿದ್ದಿಲ್ಲ ಅಂದ್ರ ಅಡಿಗೆ ಆಗ್ತದ್ರೆ? ಒಂದು ಕಡಿಮೆ ಬಿದ್ದರೆ ಅಡಿಗೆ ಆಗಲ್ಲ. ಹೇಗೋ ಪ್ರಯತ್ನ ಹಣಿಬಾರ ಎರಡೂ ಕೂಡಿದ್ರೆ ನಿನ್ನ ಕೆಲಸ ಆಗ್ತದೆ. ಬೆಂಕಿ, ಗಾಳಿ, ನೀರ ಮೂರು ಇದ್ರೆ ಹೆಂಗ ಅಡಿಗೆ ಆಗ್ತದೆಯೋ, ಪ್ರಯತ್ನ ಹಣಿಬಾರ ಇವೆರಡಕ್ಕೆ ತೊಗೊಂಡು ಹೋದೆ ಅಂದ್ರೆ ನಿಂದು ಸುದ್ದ ಆಗ್ತದ. ಬರೇ ಪ್ರಯತ್ನ ಮಾಡ್ಕೊತ ಹೋದ್ರೂ ಯಾ ದೇವ್ರ ದಿಂಡ್ರ ರೀ, ನಾ ಓದೀನಿ, ನಾ ಬರ್ದೀನಿ, ನಾ ಮಾಡೀನಿ ಅನ್ಕೋತ ಹೋಗು. ಮಳಿ ತರ್ಸು, ಸಾಕಾಗ್ಯದ್ರಿ ಮಳಿ, ಮತ್ತೇಟ್ ಬೇಕಂತೀರಿ? ಹಣೆ ಬರ ಯಾವಾಗ ಬೇಕು ಅಂತ ಕೇಳಿದ್ರ ಎಲ್ಲಾನು ಮಾಡೀನಿ, ಉಳ್ದಿದ್ದು ದೇವ್ರ ಮೇಲೆ ಬಿಟ್ಟೀನಿ. ಕೊನಿಗೆ ಲಾಸ್ಟಿಗೆ ಬಂದಾಗ ಹಣೆ ಬರ ಕೆಲಸ ಮಾಡು. ಸತ್ಯವಾಗಿರ್ತಕ್ಕಂಥದ್ದು ಅವಾಗ ಚಂದ ಕಾಣಂಗಿಲ್ಲ.
ನಮ್ಮೊಳಗಿಂದು ಆರಾಮ್ ಮಾಡಬೇಕು ಅಂತ ಜಡ ಆರಾಮ್ ಮಾಡ್ಬೇಕಾದ್ರ ಔಷಧ ಬಹಳ ಕೈ ಇರ್ತದ. ಕಣ್ಣು ಮುಚ್ಚಿ ಗಪ್ಪಾಗಿ ಗೋಲಿ ತಗಂತೀವಿ, ಔಷಧ ಕುಡಿತೀವಿ, ಗಪ್ಪಾಗಿ ಕುಡಿತೀವಿ. ಎಷ್ಟು ಕೈ ಇದ್ರು ಕುಡಿತೀವಿ ನೋಡ್ರಿ. ಯಾಕ? ಒಳಗೆ ಆರಾಮ ಆಗಲಿ. ಅದೇ ಬಜಿ ರುಚಿ ಇರ್ತದ, ಪಾನಿಪುರಿ ರುಚಿ ಹತ್ತಾವ. ಆರಾಮಿಲ್ಲಾರ್ದಾಗ ತೋತಿರೇನ್? ಬಾಯಿ ಗುಳ್ಳಿ ಆದಾಗ ತಿಂಡ್ರಿ ನೋಡಮ್ ಪಾನಿಪುರಿ ಬಸ್ಕಿನ ಕಿತ್ತದ. ನಮಗನು ಒಂದು ರೋಗದ. ಈ ಭವರೋಗ ಯಾರಿಗೆ ಬಿಟ್ಟಿಲ್ಲ. ಹುಟ್ಟೋದು ಸಾಯೋದು ಒಂದು ರೋಗ ಅದನ್ನು. ಇಂಥವ್ರಿಗೆ ಬಿಟ್ಟಾರ ಅಂತ ತೊಗೊಂಬರ್ರಿ ನನ್ನ ಎದುರು. ಎಲ್ಲರಿಗೆ ಹುಟ್ಟು ಸಾವು ಅದನೇ. ಈ ಭವಬಂಧನದಿಂದ ಮುಕ್ತನಾಗಬೇಕಾದ್ರೆ ಭಗವಂತನ ಕೃಪೆ ಬೇಕು. ಈ ಗುರು ಅಂತಕ್ಕಂಥದ್ದು ಭಗವಂತಂದು ಒಂದು ಅಂಶ. ಈಗ ಬಬಲಾದಿ ಮುತ್ತೆಯವ್ರ ಬಳಿ ಹೋಗ್ತೇವೆ ನಾವು, ಹರ್ಕೊಡು ಮುತ್ತೆಯವ್ರ ಬಳಿ ಹೋಗ್ತೇವೆ. ಯಪ್ಪ ನಮ್ಗೆ ಉಪದೇಶ ಕೊಡ್ರಿ. ಅವ್ರು ಉಪದೇಶ ಕೊಡ್ತಾರೆ ಕಿವ್ಯಾಗ ಓಂ ನಮಃ ಶಿವಾಯ ಅಂತೇಳಿ. ಅವ್ರು ತಯಾರು ಮಾಡಿದ ಅಲ್ಲ ಅದು, ಅವ್ರಿಗೊಬ್ರು ಕೊಟ್ಟಾರ ಉಪದೇಶ. ಅವರು ಮತ್ತೊಬ್ಬರಿಗೆ ಕೊಟ್ಟಾರ, ನಿಮಗ್ ಕೊಡ್ತಾರ. ನೀವು ಮತ್ತೊಬ್ಬರಿಗೆ ಕೊಡ್ಲಿಕ್ಕ ಅಧಿಕಾರ ಅವ್ರು ಹೇಳ್ದಾಗ ಬರ್ತದ. ಅವ್ರಿಗೆ ಮತ್ತೊಬ್ರು ಅವ್ರ ಗುರುಗಳು ಕೊಟ್ಟಾರ, ಅವ್ರ ಗುರುಗಳಿಗೆ ಅವ್ರ ಗುರುಗಳು ಕೊಟ್ಟಾರ, ಅವ್ರ ಗುರುಗಳಿಗೆ ಅವ್ರ ಗುರುಗಳು ಕೊಟ್ಟಾರ. ಇದು ಎಲ್ಲಿಂದ ಬಂದದ ಅಂದ್ರೆ ಪರಮಾತ್ಮನ ಆತ್ಮಲಿಂದ ಬಂದದ. ಇದು ಜೀವಾತ್ಮ. ಅದು ಪರಮಾತ್ಮನ ಅಂಶ ಇರೋದ್ರಲ್ಲಿಂದ ಅದಕ್ಕೆ ಬಹಳ ಮಹತ್ವ ಇರ್ತದೆ. ಗುರುವಿಗೆ ಯಾಕೆ ಮಹತ್ವ ಸ್ಥಾನದ ಅಂತ ಕೇಳಿದ್ರೆ ಅದು ಬಹಳದಿಂದದ, ಇವತ್ತಿಂದು ನಿನ್ನಿದಲ್ಲ. ಸುಕೃತ ಪುಣ್ಯ ಇರೋದ್ರಲ್ಲಿಂದ ಅವ್ರ ಗುರುಗಳಾಗ್ಯಾರ, ನಾವು ನರಮಾನವರಾಗಿ. ಒಬ್ಬ ಜಂಗಮ ಆಗಬೇಕು ಅಂದ್ರೆ ನಿಮ್ಮ ನಗರದೊಳಗ ನಮ್ಮ ಮಡಿವಾಳಯ್ಯ, ನಮ್ಮ ಮಡಿವಾಳಯ್ಯನವರು ಅನುಷ್ಠಾನ ಮಾಡ್ತಾರೆ. ಯಾಕೆ ಅವ್ರ ಮನ್ಯಾಗ ಮಾಡ್ಲಕ್ ಬರ್ಲೇನ್? ಜಪ ತಪ ಯೋಗ ಮಾಡ್ಬೇಕಾಗಿ ಮಂದಿರದಾಗ ಹೋಗಿ, ದೇವಸ್ಥಾನದೊಳಗೆ ಹೋಗಿ ಅವರು ಅನುಷ್ಠಾನ ಮಾಡ್ತಾರೆ. ಅವ್ರ ಸಲುವಾಗಿ ಅವ್ರು ಮಾಡಿದ್ರಂದ್ರೆ ಅದು ಸ್ವಾರ್ಥ ಆಗಿ ಬಿಡ್ತದೆ. ನನ್ನ ನಗರಕ್ಕ ಅನ್ನ ನೀರ ಸಂಪತ್ತು, ನನ್ನ ಮಂದಿ ಯಾವತ್ತು ಆನಂದದಿಂದಿರಬೇಕು, ಇಲ್ಲಿ ಯಾವದಕ್ಕೂ ಕೊರತೆ ಆಗಬಾರ್ದು ಅಂತ ಹೇಳಿ ಸಂಕಲ್ಪ ಮಾಡಿ ಅನುಷ್ಠಾನ ಕುಂತರು ಅಂದ್ರೆ ಅದು ಜಗಕ್ಕಾಗಿ ಆಗಿತ್ತಂದ್ರೆ ನಿಸ್ವಾರ್ಥಿ ಆಗ್ತದೆ.
ಇಷ್ಟೇ. ಅದಕ್ಕೆ ನೀವೇನ್ ಮಾಡಬ್ಯಾಡ್ರಿ, ಹಂಚ್ಕೊಂಡು ತಿನ್ರಿ, ಮತ್ತೊಬ್ಬರನ್ನ ಕಷ್ಟದಲ್ಲಿ ಭಾಗಿಯಾಗ್ರಿ, ಒಬ್ರಿಗೊಬ್ರಿಗೆ ಪ್ರೇಮದಿಂದ ಇರ್ರಿ. ಜಗಳ ಆಡದಿರಿ ಅಂತ ಕೇಳಿದ್ರೆ ಸ್ವಾರ್ಥ ಆಗಿಬಿಡ್ತದೆ, ಪ್ರೇಮ ಮಾಡದಿರಿ ಅಂತ ಕೇಳಿದ್ರೆ ಇದು ನಿಸ್ವಾರ್ಥ ಆಗ್ತದೆ. ನೀವು ಪ್ರೇಮದಿಂದ ಬದುಕು ಮಾಡ್ರಿ ಅಂತ ಮಹಾತ್ಮರು ಹೇಳಿದ್ದಾರೆ.